ಕ್ಷಮಿಸು ತಾಯೇ ಬದುಕಿದ ರೀತಿಗೆ, ಕ್ಷಮಿಸು ತಾಯೇ ನೀ ಕೊಟ್ಟ ಜೀವಕ್ಕೆ.
ತಿಂಡಿ ತಕೊಂಡ್ ಬರಕ್ ಹೋದ್ರು ಇನ್ನ ಬಂದಿಲ್ಲ 2 ದಿವಸ.
ನೋವಿನ ಮೂಲವು ನಿನಗೇನೇ ಎಲ್ಲ, ಕ್ಷಮಿಸಿ ಕರೆ ಮತ್ತೆ ಮಡಿಲಿಗೆ.
ಅಮ್ಮ ಬೇಕಾ? ಅಪ್ಪ
ಬೇಕು. ಮನೆಗೆ ಹೋಗಿದ್ದಾರೆ.
ನಿಮ್ಮಮ್ಮ ನಿಮ್ಮಪ್ಪ ಬಂದು ಕರೆದ್ರೆ ಹೋಗ್ತೀಯಪ್ಪ?
ಹೋಗ್ತೀನಿ.
ನಿಮ್ಮಮ್ಮ ನಿಮ್ಮಪ್ಪ ಬಂದು ಕರೆದ್ರೆ ಹೋಗ್ತೀಯಪ್ಪ?
ಹೋಗ್ತೀನಿ.
ಕ್ಷಮಿಸಿ ಕರೆ ಮತ್ತೆ ಮಡಿಲಿಗೆ.
ಯಾರು ಕರ್ಕೊಂಡ್ ಬಂದಿದ್ದಪ್ಪ?
ಅಮ್ಮ.
ಎಲ್ಲಿಂದ ಬಂದೆ ನೀನು?
ಬೆಂಗಳೂರಿಂದ. ತಿಂಡಿ ತಕೊಂಡ್ ಬರಕ್ ಹೋದ್ರು ಇನ್ನ ಬಂದಿಲ್ಲ 2 ದಿವಸ.
ಹಾಂ,
ಇನ್ನ 2 ದಿವಸ ಬಂದಿಲ್ಲ.
2 ದಿನ ಆಯ್ತಪ್ಪ ನೀನು ಬಿಟ್ಟು ಅಮ್ಮ. ಹಾಂ, ಆಮೇಲೆ
ಬಂದಿಲ್ಲ.
ನೀನು ಅಲ್ಲೇ ಕೂತಿದ್ದ?
ನನ್ನ ಮೊಮ್ಮನೆ.
ಹಾಂ ಹಾಂ. ಎಲ್ಲಿಂದ ಬಂದ್ರಿ ನೀವು ಅಮ್ಮ ನೀವು ಎಲ್ಲ?
ಬೆಂಗಳೂರಿಂದ.
ಹಾಂ ಹಾಂ. ಬೆಂಗಳೂರಲ್ಲಿ ಎಲ್ಲಿ?
ಗೋರುಪಲ್ಯ. ತಿಂಡಿ ತಗೊಂಡು ಹೋಗಕ್ಕೆ.
ಹಾಂ, ತಿಂಡಿ ತಗೊಂಡು ಬರ್ತೀನಿ ಇಲ್ಲೇ ಇರಪ್ಪ ಅಂತ ಬಿಟ್ರಾ?
ಹ್ಞೂ.
ಏನ್ರಲ್ಲಿ ಹೋದ್ರು ಆಮೇಲೆ ಅವರು?
ಬಂದಿಲ್ಲ 2 ದಿವಸ.
ಅಲ್ಲ ಹಾಂ, ಆಮೇಲೆ ಈ ಅಂಕಲ್ ಕರ್ಕೊಂಬಂದ್ರ? ಎಷ್ಟೊತ್ತು ಕಾದೆ ಅಲ್ಲಿ? ಯಾರಾದರೂ ಬರ್ತಾರ ಕರ್ಕೊಂಡು ಹೋಗ್ತಾರ ಅಂತ ಏನು ಕಾಯ್ದಿಲ್ವ ನೀನು? ಕಾದ? ಯಾರೂ ಬಂದಿಲ್ಲ. ಆಮೇಲೆ ಏನು ಮಾಡಿದೆ?
ಇಲ್ಲಿಗೆ ಬಂದೆ.
ಈಗೇನು ಅಮ್ಮ ಬೇಕಾ ನಿನಗೆ? ಅಮ್ಮ ಬೇಕಾ? ಅಪ್ಪ?
ಬೇಕು.
ಹ್ಞೂ, ಅಪ್ಪ ಎಲ್ಲೋದ್ರು?
ಅಪ್ಪ ಕೆಲ್ಸಕ್ಕೆ ಹೋಗಿದ್ದಾನೆ.
ನಿನ್ನ ಹೆಸರೇನು?
ರಾಹುಲ್.
ಅಮ್ಮ? ಅಮ್ಮನ ಹೆಸರು?
ಚೈತ್ರ.
ಅಪ್ಪನ ಹೆಸರು?
ನಾಗರಾಜ್. ಮನೆಗೆ ಹೋಗಿದ್ದಾರೆ.
ನಿಮ್ಮಮ್ಮ ನಿಮ್ಮಪ್ಪ ಬಂದು ಕರೆದ್ರೆ ಹೋಗ್ತೀಯಪ್ಪ?
ಹೋಗ್ತೀನಿ.